ತಥಾ ಸಪ್ತಮಂ ಕಾಳರಾತ್ರಿ ಚ ಮಹಾಗೌರಿ ಚಾಷ್ಟಮಂ. ಹೀಗೆ ನವಮಂ ಸಿದ್ಧಿದಾತ್ರಿ ಚ. ವಿಶೇಷವಾಗಿ ದೇವಿಯನ್ನ ಇಲ್ಲಿ.
ನಮ್ಮ ಮಹೇಂದ್ರ ಅದ್ಭುತವಾಗಿ ದೇವಿಯನ್ನ ಹೊತ್ತು ಸಾಗಿದ್ದಾನೆ. ಇದು ನಾಲ್ಕನೇ ಬಾರಿ 2025ರ Dasara Srirangapattana ಕ್ಕೆ ನಿನ್ನೆ ಎಂಟ್ರಿ ಕೊಟ್ಟು ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಆ ಮಹೇಂದ್ರ ಲಕ್ಷ್ಮಿ ಮತ್ತೆ ಕಾವೇರಿ ಆನೆನ ಬರ್ಮಾಡ್ಕೊಳ್ತಾರೆ. ನಂತರದಲ್ಲಿ ಎಲ್ಲಾ ಜನತೆ ತುಂಬಾನೇ ಖುಷಿ ಖುಷಿಯಿಂದ ಮಹೇಂದ್ರ ಆನೆಯನ್ನ ನೋಡಿ ಸಾಕಷ್ಟು ರೀತಿಯಲ್ಲಿ ಫೋಟೋಗಳನ್ನ ತೆಗೆಯುವಂತದ್ದೆಲ್ಲವನ್ನು ಕೂಡ ಮಾಡ್ತಾರೆ. ಅದೇ ರೀತಿ ಇವತ್ತು 3:30ರ ಸುಮಾರಿಗೆ ಆ ಮಹೇಂದ್ರನ ಮೇಲೆ ಅಂಬಾರಿಯನ್ನ ಸಹ ಹೊರಿಸ್ತಾರೆ. ಚಾಮುಂಡಿ ದೇವಿಯನ್ನ ಹೊತ್ತು ಸಾಗುವಂತ ಒಂದು ಕೆಲಸ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದಾನೆ. ಯಶಸ್ವಿಯಾಗಿ Dasara Srirangapattana ದಲ್ಲಿ ನೆರವೇರಿಸಿದೆ. ಅಂತೂ ಈ ವರ್ಷನೂ ಕೂಡ ಅಂದ್ರೆ ಒಟ್ಟು ಟೋಟಲ್ ಈತನ ಒಂದು ಹಿಸ್ಟ್ರಿ ನೋಡೋದಾದ್ರೆ 4 ಬಾರಿ ಇದೀಗ Srirangapattana Dasara ಅಂಬಾರಿಯಲ್ಲಿ ಕನ್ಸಿಕ್ಯೂಟಿವ್ ಆಗಿ ಭಾಗಿಯಾಗಿದ್ದಾನೆ. ಒಂದು ಖುಷಿಯ ವಿಚಾರ, ಹೆಗ್ಗಳಿಕೆ, ಒಂದು ಪ್ರೀತಿ ಮತ್ತೆ ಗೌರವ ಮಮತಾ ಕಬಡ್ಡಿಗೂ ಕೂಡ ಇರುತ್ತೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಯಾವುದೇ ರೀತಿ ತೊಂದರೆ ಅನಾಹುತ ಇಲ್ಲದೆ ದೇವರ ದಯೆಯಿಂದ, ದೇವಿ ಆಶೀರ್ವಾದದಿಂದ ಮಹೇಂದ್ರ ತುಂಬಾ ಚೆನ್ನಾಗಿ ಎಷ್ಟು ಗಜ ಗಾಂಭೀರ್ಯದಿಂದ ನಡ್ಕೊಂಡ್ ಬರ್ತಿದ್ದಾನೆ ನೋಡಿ. ಜನತೆಗಂತೂ ತುಂಬಾನೇ ಖುಷಿಯಾಗಿದೆ ಈತನ ಒಂದು ಘನತೆ ಗಾಂಭೀರ್ಯ ಎಲ್ಲವನ್ನೂ ಕೂಡ ನೋಡಿದ್ರೆ. ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆಯನ್ನ ಕೊಡ್ತಾರೆ ಅಲ್ಲಿರುವಂತಹ ಒಂದು ಸ್ಥಳೀಯ ರಾಜಕೀಯದವರು. ನಂತರದಲ್ಲಿ ಹೊತ್ತು ಸಾಗುತ್ತಾನೆ. ಸಿಕ್ಕಾಪಟ್ಟೆ ಜನ ಇದ್ರು ಇವತ್ತು Srirangapattana Dasara ನೋಡ್ಬೇಕು ಅಂತ. ಎಲ್ರಿಗೂ ಕೂಡ ಖುಷಿ ಆಯ್ತು ಒಂದು Dasara. ಮಹೇಂದ್ರ ಲಕ್ಷ್ಮಿ ಮತ್ತೆ ಕಾವೇರಿ ಆನೆಯನ್ನ ನೋಡ್ತಾ ಇರ್ಬೋದು. ಮಹೇಂದ್ರನ ಮೇಲೆ ದೇವಿ ಯಾವ ರೀತಿ ಕಂಪ್ಲೀಟ್ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಜಾಸ್ತಿನೇ ಇತ್ತು. ವರ್ಷದಿಂದ ವರ್ಷಕ್ಕೆ ಜನರ ಒಂದು ಫ್ಯಾನ್ ಕ್ರೇಜ್ ಆಗಿರ್ಬೋದು, ಮತ್ತೆ ಬರುವಂತ ವೀಕ್ಷಕರಾಗಿರ್ಬೋದು, ಭಕ್ತರಾಗಿರ್ಬೋದು, ಎಲ್ಲರೂ ಕೂಡ ಜಾಸ್ತಿನೇ ಇರ್ತಾರೆ. ಮಳೆಯ ವಾತಾವರಣ ಇರ್ಲಿಲ್ಲ, ಬಿಸಿಲು ಇತ್ತು. ಯಾವುದೇ ರೀತಿ ಅಡೆ ತಡೆ ಇಲ್ಲದೆ ಚೆನ್ನಾಗಿ ಸುಸೂತ್ರವಾಗಿ ಈ ಒಂದು ಮಹೇಂದ್ರ ಅದ್ಭುತವಾಗಿಯೂ ಕೂಡ ದೇವರನ್ನ ಹೊತ್ತು ಸಾಗಿದ್ದಾನೆ. Srirangapattana Dasara ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ.
ಮಂಡ್ಯ ಇವರೇ ಹೇಳ್ತಾ ಇದ್ದಾರೆ, ತಾಳೆ ಬೆಳೆಯನ್ನೇ ಏಕೆ ಬೆಳೆಯಬೇಕು ಅನ್ನೋದಕ್ಕೆ ಅನೇಕ ಚಿತ್ರಗಳ ಮೂಲಕ ಕನಿಷ್ಠ ಬೆಂಬಲ ಬೆಲೆ ಇದೆ, ಸರಳ ಬೇಸಾಯ ಮಾಡಬಹುದು.